ಹೆಲೋ ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ತುಂಬ ದಿವಸ ಆಯಿತು ನಾನು ವಿಡಿಯೋ ಅಪ್ಲೋಡ್ ಮಾಡದೆ, ಕಾರಣ ನಾವು ಊರಿಗೆ ಬಂದಿದ್ದೇವೆ. ಇದು ನಾನು ಲಾಸ್ಟ್ ಜಪಾನಲ್ಲಿ ಹೊರಡಬೇಕಾದ್ರೆ ತೆಗೆದಂತಹ ವಿಡಿಯೋ. ನನ್ನ ಹಸ್ಬೆಂಡ್ ಜಪಾನಿಗೆ ಬಂದು ಎರಡು ವರ್ಷ ಆಯಿತು. ನಾನು ಅವರ ಡಿಪೆಂಡೆಂಟ್ ಆಗಿ ಬಂದದ್ದು. ನಾನು ಬಂದು ಒಂದು ಒಂದೂವರೆ ವರ್ಷ ಆಯಿತು. ಈಗ ನಾವು ಎಲ್ಲ ಬಿಟ್ಟು ಊರಿಗೆ ಬಂದಿದ್ದೇವೆ. ಜಪಾನ್ನಲ್ಲಿ ರೂಮ್ ವೆಕೇಟ್ ಮಾಡು ಅಂತ ಹೇಳಿದ್ರೆ ಅಷ್ಟೇನು ಸುಲಭದ ಕೆಲಸ ಅಲ್ಲ. ಕಾರಣ ಏನಂತ ಹೇಳಿದ್ರೆ, ನಮ್ಮ ಐಟಮ್ಸ್ ಎಲ್ಲ ಇರ್ತದಲ್ಲ, ಅದನ್ನು ಹಾಗೆ ಹೊರಗಡೆ ಎಸೆದು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಐಟಮ್ಸ್ ಸೇಲ್ ಆಗಿ ಹೋಗ್ತದೆ. ಮತ್ತೆ ಸೆಕೆಂಡ್ ಹ್ಯಾಂಡ್ ಶಾಪ್ನವರು ನಮ್ಮ ಐಟಮ್ಸ್ ಅನ್ನೆಲ್ಲ ತಕೊಂಡು ಹೋಗ್ಬೇಕಾದ್ರೆ ಅವರಿಗೆ ಆಚೆಗೆ ನಾವು ದುಡ್ಡು ಕೊಡ್ಬೇಕಾಗಿ ಬರ್ತದೆ. ಇಲ್ಲಿ ನಾವು ನಮ್ಮ ರೆಫ್ರಿಜರೇಟರ್ ಮತ್ತು ವಾಷಿಂಗ್ ಮಿಷನ್ ಅನ್ನು ಕಡಿಮೆ ದುಡ್ಡಿಗೆ ಸೇಲ್ ಮಾಡಿದೆವು. ಆಮೇಲೆ ಕೆಲವೊಂದು ಐಟಮ್ಸ್ ಅನ್ನು ಫ್ರೀ ಸಹ ಕೊಟ್ಟೆವು. ಇಂಥ ತೊಂದರೆ ಇದೆ ಅಂತ ಹೇಳಿ ಗೊತ್ತಿರುವ ಕಾರಣವೇ ನಾವು ಮೊದಲೇ ಜಾಸ್ತಿ ವಸ್ತುಗಳನ್ನು ಪರ್ಚೇಸ್ ಮಾಡಿರಲಿಲ್ಲ. ಈ ರೂಮ್ ಖಾಲಿ ಮಾಡಬೇಕಾದ್ರೆ ತುಂಬ ಬೇಸರ ಸಹ ಆಗ್ತಾ ಇತ್ತು. ಯಾಕೆಂತ ಹೇಳಿದ್ರೆ ನಾವು ಒಂದೂವರೆ ಎರಡು ವರ್ಷದಷ್ಟು ಕಾಲ ಇಲ್ಲೇ ಇದ್ದದ್ದಲ್ವಾ, ಇನ್ನು ಈ ಕಡೆ ಇಲ್ಲ ಅಲ್ವಾ, ಹಾಗಾಗಿ. ನಮಗೆ ನವೆಂಬರ್ ಫಸ್ಟಿಗೆ ಫ್ಲೈಟ್ ಇದ್ದದ್ದು ಟೋಕಿಯೋದಿಂದ ಮಾರ್ನಿಂಗ್. ಸೊ ಉಸುನೋಮಿಯಾದಿಂದ ಹೋದರೆ ಲೇಟ್ ಆಗ್ತದೆ ಅಂತ ಹೇಳಿ ನಾವು ತರ್ಟಿ ಫಸ್ಟಿಗೆ ಇಲ್ಲಿಂದ ಹೊರಟೆವು. ಅಲ್ಲಿ ಟೋಕಿಯೋದಲ್ಲಿ ನಾವು ರೂಮ್ ಸಹ ಬುಕ್ ಮಾಡಿದ್ದೆವು. ಇದು ನಮ್ಮ ರೂಮಲ್ಲಿ ತೆಗೆದಂತಹ ಕೊನೆ ವಿಡಿಯೋ. ಅಕ್ಟೋಬರ್ ತರ್ಟಿ ಫಸ್ಟಿಗೆ ನಾವು ಟೋಕಿಯೋಗೆ ಹೊರಡಬೇಕಾದ್ರೆ ತೆಗೆದಂಥ ವಿಡಿಯೋ. ಎಲ್ಲ ರೂಮ್ ಖಾಲಿ ಮಾಡಿದೆವು. ಆದ್ರೂ ಸಹ ಕೆಲವೊಂದು ಐಟಮ್ಸ್ ಅಲ್ಲಿ ಬಾಕಿ ಇದೆ. ಏನೇ ಐಟಮ್ಸ್ ಇಲ್ಲ ಅಂತ ಹೇಳಿದ್ರು ಸಹ ಕೊನೆಗೆ ಖಾಲಿ ಮಾಡಬೇಕಾದ್ರೆ ಎಲ್ಲ ಕಾಣ್ತದೆ. ಹಾಗೇನೆ ನಾವು ರೂಮ್ ಸಹ ಸ್ವಲ್ಪ ಕ್ಲೀನ್ ಮಾಡಿದ್ದೇವೆ ಕೊನೆಗೆ ಬಿಟ್ಟು ಬರಬೇಕಾದ್ರೆ. ಈಗ ಏಜೆಂಟ್ ಬರ್ತಾರೆ, ಅವರ ಜೊತೆ ಕೀ ಕೊಡಬೇಕು. ಮತ್ತೆ ಕೀ ಕೊಡುದು ಮಾತ್ರ ಅಲ್ಲ, ಅವರು ಬಂದು ಎಲ್ಲ ರೂಮ್ ಚೆಕ್ ಮಾಡಿ ಮೇಂಟೆನೆನ್ಸ್ ಚಾರ್ಜ್ ಕೂಡ ಹಾಕ್ತಾರೆ. ಇದು ಕೊನೆಯ ಒಂದು ಬಾಲ್ಕನಿಯ ವ್ಯೂ. ಅಲ್ಲೊಬ್ರು ಅಜ್ಜಿ ಯಾವತ್ತೂ ಹೊರಗೆ ಕೂತ್ಕೊಂಡಿರ್ತಾರೆ, ಅವರನ್ನು ಇವತ್ತು ಕಾಣಿಸ್ತಾ ಇಲ್ಲ. ಮತ್ತೆ ನಮ್ಮ ಒಂದು ಕ್ಯಾಪ್ಸಿಕಮ್ನ ಗಿಡ ಇಲ್ಲೇ ಇದೆ, ಇದನ್ನು ಎಸೆಯಲಿಕ್ಕೆ ಮನಸ್ಸು ಬರಲಿಲ್ಲ, ಹಾಗಾಗಿ ಇದನ್ನು ಇನ್ನು ಕೆಳಗೆ ಇಡ್ಬೇಕು, ಅಲ್ಲಿಂದ ಯಾರಾದ್ರೂ ತಕೊಂಡು ಹೋಗ್ತಾರೆ ಹಾಗೆ. ಈಗ ನಾವು ಏಜೆಂಟ್ನ ಕೈಯಲ್ಲಿ ಕೀಯನ್ನು ಕೊಟ್ಟು ಹೊರಗಡೆ ಬಂದಿದ್ದೇವೆ. ಇನ್ನು ಇಲ್ಲಿಂದ ಉತ್ಸುನೋಮಿಯಾಗೆ ಟ್ಯಾಕ್ಸಿಯಲ್ಲಿ ಹೋಗ್ತಾ ಇದ್ದೇವೆ. ನಮ್ಮ ಈ ಫ್ಲಾಟ್ ಇರುವಂತ ಪ್ಲೇಸ್ನ ಹೆಸರು ಇಮೈಜುಮಿಚೋ. ಈಗ ನಾವು ಇಮೈಜುಮಿಚೋಗೆ ಬಾಯ್ ಬಾಯ್ ಹೇಳ್ತಾ ಇದ್ದೇವೆ. ಇನ್ನು ಈ ಜೀವನ ನಮ್ಮ ಜೀವನದಲ್ಲಿ ಈ ಕಡೆ ಬರ್ಲಿಕ್ಕಿದೆಯಾ ಅಂತ ಗೊತ್ತಿಲ್ಲ, ಖಂಡಿತ ಇರ್ಲಿಕ್ಕಿಲ್ಲ ಅಂತ ಅನಿಸ್ತಾ ಇದೆ. ಇಲ್ಲೊಬ್ರು ಅಜ್ಜಿ ಯಾವತ್ತು ನಮ್ಮ ಹತ್ರ ಮಾತನಾಡಿಸ್ತಾ ಇದ್ರು. ನಾವು ಡೈಲಿ ಕಾಣ್ತಾ ಇರುವಂತಹ ಅನೇಕ ಮುಖಗಳು ಮತ್ತು ನಾವು ಪರ್ಚೇಸ್ ಮಾಡಲಿಕ್ಕೆ ಹೋಗ್ತಿರುವಂಥ ಸೂಪರ್ ಮಾರ್ಕೆಟ್ಗಳು ಎಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಮತ್ತೆ ಇಲ್ಲಿ ನಮಗೆ ತುಂಬ ಫ್ರೆಂಡ್ಸ್ ಇದ್ದಾರೆ, ನಮ್ಮ ಭಾರತೀಯರು, ಅವರನ್ನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಈಗ ನಾವು ಹೋಗ್ತಾ ಇರುವಂಥದ್ದು ಉತ್ಸುನೋಮಿಯಾಗೆ. ಅಲ್ಲಿ ನನ್ನ ಹಸ್ಬೆಂಡ್ನ ಫ್ರೆಂಡ್ಸ್ನವರು ಮೀಟ್ ಆಗ್ತಾರೆ ಅಂತ ಹೇಳಿದ್ರು. ನಿಮಗೆ ನೆನಪಿದ್ಯಾ ಅಂತ ಗೊತ್ತಿಲ್ಲ, ಶಾಲೆಯಲ್ಲಿ ಕಲಿಬೇಕಾದ್ರೆ ಒಂದು ಪಾಠ ಇತ್ತು, ಹಿರೋಶಿಮಾ ನಾಗಸಾಕಿ ಮಣ್ಣು ಮುಕ್ಕಿ ಹೋಗಿದೆ ಅಂತ. ಅಮೇರಿಕ ಜಪಾನ್ನ ಮೇಲೆ ಬಾಂಬ್ ಹಾಕುವಾಗ ಎಲ್ಲೋ ಪಾಠ ಪುಸ್ತಕಗಳಲ್ಲಿ ಓದಿದಂತಹ ಆ ಸಾಲುಗಳು ಮತ್ತು ಟೋಕಿಯೋದಲ್ಲಿ ನಡೆಯುವಂತಹ ಒಲಿಂಪಿಕ್ಸ್. ಖಂಡಿತವಾಗಿ ನನ್ನ ಕನಸಿನಲ್ಲೂ ನಾನು ನೆನೆಸಿರ್ಲಿಲ್ಲ ನಾನು ಜಪಾನಿಗೆ ಬರ್ತೇನೆ ಅಂತ ಹೇಳಿ. ಈಗ ಆಲ್ಮೋಸ್ಟ್ ಎಲ್ಲ ಪ್ಲೇಸ್ಗಳನ್ನು ನೋಡಿ ಆಯಿತು, ಈಗ ಹಿಂತಿರುಗುವಂಥ ಟೈಮ್ ಬಂದಿದೆ. ಜಪಾನ್ ಯಾಕೆ ನನಗೆ ತುಂಬ ಇಷ್ಟ ಅಂತ ಹೇಳಿದರೆ ಇಲ್ಲಿನ ಸ್ವಚ್ಛತೆ, ಮತ್ತೆ ರಾತ್ರಿ ಎಷ್ಟು ಹೊತ್ತಿಗೆ ಬೇಕಾದರೂ ಹೊರಗಡೆ ಓಡಾಡ್ಕೊಳ್ಬೋದು. ಈಗ ನಾವು ಉತ್ಸುನೋಮಿಯಾ ಸ್ಟೇಷನ್ ಪಕ್ಕ ಬಂದಿದ್ದೇವೆ. ಇನ್ನು ಇಲ್ಲಿ ಮಧ್ಯಾಹ್ನದ ಊಟ ಮುಗಿಸಿ ನಾವು ಇಲ್ಲಿಂದ ಹೊರಡಬೇಕು. ಬಸ್ ಇದೆ ಟೋಕಿಯೋಗೆ. ಅಲ್ಲಿ ಫ್ರೆಂಡ್ಸ್ ಬರ್ತೇನೆ ಅಂತ ಹೇಳಿದ್ರು, ಅವರ ಜೊತೆ ಲಾಸ್ಟ್ ಲಂಚನ್ನು ಮುಗಿಸಿ ನಾವಿಲ್ಲಿಂದ ಹೊರಡ್ತಾ ಇದ್ದೇವೆ. ಈಗ ನಾವು ಲಗೇಜನ್ನು ಇಲ್ಲಿಟ್ಟು ಲಂಚ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಸೇಫ್ಟಿ ಅಂತ ಹೇಳಿದ್ರೆ ಇದೇ ನೋಡಿ, ಇಲ್ಲಿ ಲಗೇಜನ್ನು ಇಟ್ಟರೆ ಯಾರೂ ಮುಟ್ಟಲ್ಲ. ಇದು ಲಾಸ್ಟ್ ವ್ಯೂ ಉತ್ಸುನೋಮಿಯದ್ದು. ನನಗೆ ಜಪಾನ್ನಲ್ಲಿ ಉತ್ಸುನೋಮಿಯಾ ಅಂತ ಹೇಳಿದ್ರೆ ತುಂಬ ಇಷ್ಟ. ಯಾಕೆಂತ ಹೇಳಿದ್ರೆ ಅದು ನಾವು ಇರುವ ಪ್ಲೇಸ್ ಆದ ಕಾರಣ ಆಗಿರ್ಬೋದು. ನಾವು ಬರುವ ಟೈಮಲ್ಲಿ ಚಳಿ ಸ್ಟಾರ್ಟ್ ಆಗಿತ್ತು ನೋಡಿ, ನಿಮಗೆ ಕಾಣ್ತಾ ಇರ್ಬೋದು ಒಂದು ಮೋಡ ಮುಸುಕಿದ ವಾತಾವರಣ. ಉತ್ಸುನೋಮಿಯಾ ಸ್ಟೇಷನ್ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಹಾಗೇನೆ ನಾನು ಫಸ್ಟ್ ಇಲ್ಲಿ ಬಂದು ಇಳಿದು ಮಾಡಿದ ಡಿನ್ನರ್ ಮಾಡಿದಂತಹ ರೆಸ್ಟೋರೆಂಟ್, ಅಲ್ಲಿನ ಗ್ಯೋಜಾ ಎಲ್ಲವೂ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಜಪಾನ್ನಲ್ಲಿ ಎಲ್ಲಿಗೆ ಟ್ರಿಪ್ ಹೋದರೂ ಸಹ ಕೊನೆಗೆ ಉತ್ಸುನೋಮಿಯಾಗೆ ಬಂದು ತಲುಪಿದ್ರೆ ಸಾಕು ಅಂತ ನಮಗೆ ಅನಿಸ್ತಾ ಇತ್ತು. ಅಷ್ಟೊಂದು ಇಷ್ಟ ಉತ್ಸುನೋಮಿಯಾ ಅಂತ ಹೇಳಿದ್ರೆ. ಈಗ ನಾವು ಬಸ್ ಹತ್ತಿದ್ದೇವೆ. ಇದು ನೇರ ಟೋಕಿಯೋಗೆ ಹೋಗ್ತದೆ. ಒಂದು ತ್ರೀ ಫೋರ್ ಅವರ್ಸ್ ಹಿಡಿಬಹುದು. ಈಗ ಉತ್ಸುನೋಮಿಯಾ ಸ್ಟೇಷನ್ ಅನ್ನು ಬಿಟ್ಟು ನಾವು ಹೋಗ್ತಾ ಇದ್ದೇವೆ. Bye bye Utsunomiya. Japan ಬಿಟ್ಟು ಹೋಗ್ತೇವೆ ಅಂತ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಉತ್ಸುನೋಮಿಯಾವನ್ನು ಬಿಟ್ಟು ಹೋಗ್ತಾ ಇದ್ದೇವೆ ಅಂತ ಹೇಳುವಾಗ ಹೆಚ್ಚು ಬೇಸರ ಆಗ್ತಾ ಇರುವಂತದ್ದು. ನಾನು ಮೊದಲ ಬಾರಿಗೆ ಜಪಾನಿಗೆ ಬಂದದ್ದು ಅಂತ ಹೇಳಿದ್ರೆ ಮೇ ತರ್ಟಿ ಫಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ.
ನನ್ನ ಹಸ್ಬೆಂಡ್ ಮೊದಲೇ ಬಂದಿದ್ರು, ನಾನು ಆಮೇಲೆ ಬಂದದ್ದು. ನನ್ನ ಮೊದಲ ಇಂಟರ್ನ್ಯಾಷನಲ್ ಟ್ರಿಪ್ ಅಂತ ಹೇಳಿದ್ರೆ ಇದುವೇ. ನಾವಿಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ಲೇಸನ್ನು ವಿಸಿಟ್ ಮಾಡಿದ್ದೇವೆ. ನಮಗೆ ಭಾರತಕ್ಕೆ ಹೋಗುವಂತಹ ಖುಷಿಯೂ ಇದೆ, ಅದರ ಜೊತೆಗೇನೆ ಇಲ್ಲಿ ಬಿಟ್ಟು ಹೋಗ್ತಾ ಇದ್ದೇವೆ ಅಂತ ಹೇಳುವ ಬೇಸರ ಸಹ ಇದೆ. ನಮ್ಮ ಕೆಲವೊಂದು ಆಸೆಗಳು ಅಂತ ಹೇಳುವುದು ನಾವು ನೆನೆಯದೆ ಅದು ಈಡೇರ್ತದೆ. ಆ ರೀತಿಯ ಒಂದು ಆಸೆ ಅಂತ ಹೇಳುವುದು ಇದುವೇ. ಈಗ ನಾವು ಏರ್ಪೋರ್ಟಿನೊಳಗೆ ಬಂದಿದ್ದೇವೆ. ಇನ್ನು ಇಲ್ಲಿಂದ ಒಂದು ಬಸ್ಸಲ್ಲಿ ಹೋಗಬೇಕು ಹೋಟೆಲಿಗೆ. ಈಗ ಹೋಟೆಲಿಗೆ ತಲುಪಿದ್ದೇವೆ. ಹೋಟೆಲ್ ತುಂಬಾ ಚೆನ್ನಾಗಿತ್ತು. ಒನ್ ನೈಟಿಗೆ ಟೆನ್ ತೌಸಂಡ್ ಯೆನ್ ಇದೆ. ಮತ್ತೆ ಫುಡ್ ಎಲ್ಲ ಅದು ನಾವೇ ಪರ್ಚೇಸ್ ಮಾಡ್ಕೊಳ್ಬೇಕು. ರೂಮ್ ತುಂಬಾನೇ ಚೆನ್ನಾಗಿತ್ತು, ಎಲ್ಲ ಫೆಸಿಲಿಟೀಸು ಸಹ ಇತ್ತು. ಮತ್ತೆ ವಾಶ್ರೂಮ್ ಅಂತ ಹೇಳಿದ್ರೆ ಅಲ್ಲೇ ಮಲ್ಕೊಳ್ಬಹುದು, ಅಷ್ಟೊಂದು ಚೆನ್ನಾಗಿತ್ತು. ಅದು ಇಲ್ಲಿಂತ ಅಲ್ಲ, ಜಪಾನ್ನಲ್ಲಿ ಎಲ್ಲ ಕಡೆಯೂ ಹೀಗೇನೆ ಅಷ್ಟು ಕ್ಲೀನ್ ಆಗಿರ್ತದೆ. ಆಮೇಲೆ ಮತ್ತೆ ಇಲ್ಲೊಂದು ವಾರ್ಡ್ರೋಬ್ ಇದೆ, ಅದರೊಳಗಡೆ ರೂಮಲ್ಲಿ ಹಾಕುವಂತ ಸ್ಲಿಪ್ಪರ್ಸ್ ಮತ್ತೆ ಹ್ಯಾಂಗರ್ಸ್ ಅದೆಲ್ಲ ಇಟ್ಟಿದ್ರು. ಮತ್ತೆ ಇಲ್ಲೊಂದ್ ಕಡೆ ಎರಡು ಬುಕ್ಸ್ ಇಟ್ಟಿದ್ರು, ಅದು ಬುದ್ಧನಿಗೆ ರಿಲೇಟ್ ಆಗಿರುವಂತದ್ದು, the teaching of Buddha. ಅಂದ್ರೆ ಇಲ್ಲಿನವರು ಹೆಚ್ಚಾಗಿ ಬುದ್ಧನನ್ನು ಆರಾಧನೆ ಮಾಡ್ತಾರೆ. ಇಲ್ಲಿ ಜಪಾನ್ನಲ್ಲಿ ಅಂತ ಹೇಳಿದ್ರೆ ಹೆಚ್ಚು ಬುಕ್ಸ್ ಅನ್ನು ಓದ್ತಾರೆ. ಅಂದ್ರೆ ಟ್ರೈನಲ್ಲಿ, ಟ್ರಾಮ್ ಅಲ್ಲಿ, ಬಸ್ಸಲ್ಲಿ ಎಲ್ಲಾ ಕಡೆ ಬುಕ್ಸ್ ಅನ್ನು ಓದ್ಕೊಂಡೇ ಹೋಗ್ತಾರೆ. ಮೊಬೈಲ್ ನೋಡುವವರು ಇದ್ದಾರೆ, ಮೊಬೈಲ್ ನೋಡುದು ಮತ್ತು ಬುಕ್ಸ್ ಓದುದು. ಇಲ್ಲಿ ನೋಡಿ ಅಂತೆ ಆಟೋಮೆಟಿಕ್ ಸ್ವಿಚ್ ಅನ್ನು ಕೊಟ್ಟಿದ್ದಾರೆ. ಎಲ್ಲಾ ಲೈಟಿಂಗ್ಸ್ಗೆ ಇಲ್ಲೇ ಸ್ವಿಚ್ ಇದೆ. ಇದು ನಾವು ಏರ್ಪೋರ್ಟ್ ಇಂದ ಬರುವಾಗ ತಂದಿದ್ದು ಒಂದು ಕ್ರೀಮ್ ಬ್ರೆಡ್ ಮತ್ತು ಇದು ಒಂದು ಒನಿಗಿರಿ ಅಂತ ಹೇಳ್ತಾರೆ. ಇಲ್ಲಿ ಮೊಟ್ಟೆ ಎಲ್ಲ ಮೊಟ್ಟೆ ಮತ್ತು ಸ್ಟಿಕ್ಕಿ ರೈಸ್ ಅನ್ನು ಮಾಡಿರುವಂತದ್ದು. ಬೇರೆ ಏನು ಅಲ್ಲಿ ಇರ್ಲಿಲ್ಲ ನಮಗೆ ತಿನ್ನುವಂತದ್ದು. ಅಂದ್ರೆ ಬೇರೆ ಯಾವುದು ಇಷ್ಟ ಆಗುದಿಲ್ಲ, ಇದಾದ್ರೂ ಸ್ವಲ್ಪ ಆದ್ರೂ ತಿನ್ಬಹುದು. ಮತ್ತೆ ಒಂದು ಕುಪ್ಪಿ ನೀರು ಸಹ ತಕೊಂಡಿದ್ದೇವೆ. ಮತ್ತೆ ಇದು ನೈಟ್ಗೆ ಅಂತ ಹೇಳಿ ಚಿಕನ್ ಮತ್ತು ಅದು ಸ್ಟಿಕ್ಕಿ ರೈಸ್ ಮತ್ತೆ ಸ್ವಲ್ಪ ವೆಜಿಟೇಬಲ್ಸ್. ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ರೂಮಲ್ಲಿ ಈ ವಿಂಡೋದಲ್ಲಿ ಕಾರ್ಗೋ ವಿಮಾನಗಳು ಹಾರುವಂತದ್ದು ಚೆನ್ನಾಗಿ ಕಾಣ್ತಾ ಇತ್ತು. ನಾವು ನೈಟ್ ಫುಲ್ ಇದು ನೋಡ್ತಾನೆ ಇದ್ದೆವು. ಅಷ್ಟು ಕ್ಲಿಯರ್ ಆಗಿ ಕೆಳಗಡೆ ಹಾರ್ ಹಾರುವಂತದ್ದು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಏರ್ಪೋರ್ಟ್ ಸಹ ಚೆನ್ನಾಗಿ ಕಾಣ್ತಾ ಇತ್ತು. ಈ ವಿಡಿಯೋದ ಮುಂದುವರಿದ ಭಾಗವನ್ನು ಮುಂದೆ ಅಪ್ಲೋಡ್ ಮಾಡ್ತೇನೆ, ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.